ವೀಕ್ಷಕರೇ, ಕಾಂತಾರ ದೈತ್ಯಯಾತ್ರೆ ಮುಂದುವರಿಯುತ್ತಲೇ ಇದೆ. ಬಾಹುಬಲಿ, RRR, ಪುಷ್ಪ, ಕೆಜಿಎಫ್ ಎಂಬ pan Indian blockbuster hit ಲಿಸ್ಟ್ಗೆ ಕಾಂತಾರ ಈಗಾಗಲೇ ತಲುಪಿಬಿಟ್ಟಿದೆ. ಕಾಂತಾರದ ಎರಡನೇ ವರ್ಷನ್ Kantara chapter-1 ಯಾತ್ರೆ ಆರಂಭಿಸಿ 2 ವಾರ ಕಳೆದಾಗ 438 ಕೋಟಿಯಾಗಿದೆ. ಭಾರತದ ಬಾಕ್ಸ್ ಆಫೀಸ್ನಲ್ಲಿ ಕಲೆಕ್ಷನ್ ಕೇವಲ ಆದಿತ್ಯವಾರದ ಕಲೆಕ್ಷನ್ ನೋಡುವುದಾದರೆ 39.5 ಕೋಟಿಯಾಗಿದೆ. ಅಕ್ಟೋಬರ್ 2ರಂದು ಥಿಯೇಟರ್ ತಲುಪಿದ ಈ ಸಿನಿಮಾ 12 ದಿವಸ ಓಡಿಯಾಗಿದೆ. ಕೇವಲ 8 ದಿವಸಗಳ 338 ಕೋಟಿ ಬಾಚಿದಾಗಲೇ ಬಾಲಿವುಡ್, ಟಾಲಿವುಡ್ ರವರ ನಿದ್ದೆಗೆಡಿಸಿಬಿಟ್ಟಿದೆ. ಕನ್ನಡ, ಹಿಂದಿಯಲ್ಲಿ 100 ಕೋಟಿ ಕಲೆಕ್ಷನ್ ಆದರೆ ತೆಲುಗಿನಲ್ಲಿ 63 ಕೋಟಿ, ತಮಿಳು 30 ಕೋಟಿಯಾದರೆ ಕೇರಳದಲ್ಲಿ ಭರ್ಜರಿ 26.5 ಕೋಟಿ ಕಾಂತಾರ ಮಡಿಲು ಸೇರಿದೆ. ಬಾಹುಬಲಿ 2, ಕೆಜಿಎಫ್ 2, RRR, ಪುಷ್ಪ 2 ಎಂಬ ಚಿತ್ರಗಳು ಈ ಹಿಂದೆ ಸಮಾನ ಕಲೆಕ್ಷನ್ ಮಾಡಿತ್ತು. ಇಂದು ಕಾಂತಾರ ಅವುಗಳನ್ನು ತಂಟೆಗೆ ತೆಗೆದುಕೊಂಡಿದೆ. 2025ರಲ್ಲಿ ಸರ್ಪ್ರೈಸ್ ಹಿಟ್ ಆದ ಬಾಲಿವುಡ್ ಸಿನಿಮಾ ಸೈಯಾರ ಉತ್ತಮ ಕಲೆಕ್ಷನ್ ಹೊಂದಿದರೂ ಅದನ್ನು ಬೀಟ್ ಮಾಡಿ ಕಾಂತಾರ ಎರಡನೇ ಅತ್ಯುತ್ತಮ ಕಲೆಕ್ಷನ್ ಆಗಿದೆ. ಒಂದನೇ ಸ್ಥಾನ ರಶ್ಮಿಕಾ ನಟಿಸಿರುವ ಚಾವಾ 601 ಕೋಟಿಯೊಂದಿಗೆ ಮೊದಲ ಸ್ಥಾನದಲ್ಲಿದೆ. Super star Rajinikanth cinema jailer, Prabhas ಚಿತ್ರ ಸಾಲಾರ್ ಪಾರ್ಟ್ 1 ಚಿತ್ರಗಳ ಲೈಫ್ ಟೈಮ್ ಕಲೆಕ್ಷನ್ ಕಾಂತಾರ ಈಗಾಗಲೇ ತಲುಪಿಯಾಗಿದೆ. ಅದೇ ರೀತಿ ಪ್ರಭಾಸ್ ಚಿತ್ರ ಬಾಹುಬಲಿ 1ರ ಸಾಧನೆಯನ್ನು ಕಾಂತಾರ ಛಿದ್ರ ಮಾಡಿದೆ. ವೀಕ್ಷಕರೇ, ಅದೇ ರೀತಿ ಕಾಂತಾರ ವಿಶ್ವದಾದ್ಯಂತ 700 ಕೋಟಿ ದಾಟುವ ಸಂಭ್ರಮದಲ್ಲಿ ಮುನ್ನಡೆಯುತ್ತಿದೆ. ಸೂಪರ್ ಹಿಟ್ ಆದ ಕಾಂತಾರ ಮೊದಲ ಭಾಗದ ಆಳ ಅಧ್ಯಯನವನ್ನು ಪ್ರೇಕ್ಷಕರ ಮುಂದಿಟ್ಟ ರಿಷಬ್ ಶೆಟ್ಟಿಯ Kantara chapter-1 ಜನರೆಡೆಯಲ್ಲಿ ಚರ್ಚೆಯಾಗಿ ಬಿಟ್ಟಿದೆ. ಹೊಸ ಟ್ರೆಂಡ್ ಸೃಷ್ಟಿಯಾಗಿದೆ. ಪ್ರತಿ ದಿನಗಳು ಕಳೆದಂತೆ ಹೊಸ ಅಧ್ಯಯನವನ್ನು ಕಾಂತಾರ ಸೃಷ್ಟಿಸುತ್ತಿದೆ. ಹೌದು ವೀಕ್ಷಕರೇ, ಕಾಂತಾರದ ಈ ಯಾತ್ರೆಯಲ್ಲಿ ಹೇಳಿಕೊಳ್ಳುವ ನೆಗೆಟಿವ್ ಇಂಪ್ಯಾಕ್ಟ್ ಸಂಭವಿಸಲೇ ಇಲ್ಲ. ಆದ್ದರಿಂದಲೇ ಕನ್ನಡೇತರ ಭಾಷೆಗಳು ಕಾಂತಾರವನ್ನು ತಬ್ಬಿಕೊಂಡಿದೆ. ಇಷ್ಟೊಂದು ಬೃಹತ್ ಮೊತ್ತವನ್ನು ತಲುಪಲು ಸಹಾಯ ಮಾಡಿದೆ. ಕಾಂತಾರದ ದೈತ್ಯ ಯಾತ್ರೆ ನೋಡುವಾಗ ಎಂಡಿಂಗ್ ರಿಸಲ್ಟ್ ಅದ್ಭುತವಾಗಿರಲಿದೆ ಎಂದು ಹೇಳುತ್ತಾರೆ ಸಮೀಕ್ಷೆಗಾರರು. ನೀವು ಕಾಂತಾರ ವೀಕ್ಷಿಸಿದ್ದರೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ನಮ್ಮ ವಿಡಿಯೋ ಇಷ್ಟವಾದರೆ ಈ ವಿಡಿಯೋಗೆ ಲೈಕ್ ಮಾಡಿ. ಕೊನೆಯಲ್ಲಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ.